ಮಾತು ಹೇಳಿದ್ರ ಅವರು.
ಏನ್ ಹೇಳ್ಯಾರ ಇನ್ನೊಂದು ಮಾತು?
ಏನ್ ಹೇಳ್ಯಾರಪ್ಪ ಅಂತಂದ್ರ, ಕರ್ಣ ಅಂತ ದಾನದಿಂದ ಕರ್ಣಗ ಮುಕ್ತಿ ದೊರಿಬೇಕಾಗಿತ್ತಂದ್ರ, ಕರ್ಣ ಶ್ರೇಷ್ಠ ಆಗಿದ್ನಂದ್ರ ಅವ್ಯಾಕ ರಕ್ತದ ಮಡುವಿನೊಳಗ ಬಿದ್ದು ಉಳ್ಳಾಡ್ತಿದ್ದ?
ಹಾ, ದೊರಿಬೇಕಾಗಿತ್ತ. ಹೌದ್ ಹೌದ್ ಹೌದ್
ಅವನಲ್ಲಿ ದಾನದ ಅಂತ ಶಕ್ತಿ ಇದ್ರ ಅಂತ ಕೇಳಿದ್ರು.
ಹೌದ್ರಿಪ್ಪ.
ಒಂದು ಮಾತು ಹೇಳ್ತೀನಿ, ಪಾಂಡವರಲ್ಲಿ ಧರ್ಮ ಐತೆ ಅಂತ ಹೇಳಿರಿ.
ಏನ್ ಹೇಳ್ಬೇಕತ್ರಿ ಅವ್ರಿಗೆ? ಹಾ
ಪಾಂಡವರಲ್ಲಿ ಧರ್ಮ ಇತ್ತಪ್ಪ ಅಂತಂದ್ರ ಎಲ್ಲಾರು ಸ್ವರ್ಗಕ್ಕೆ ಯಾಕೆ ಹೋಗಿ ಮುಟ್ಲಿಲ್ಲ?
ಹಾ, ಯಾಕ್ ಮುಟ್ಟಿಲ್ರಿ ಸೋಮು ಸರ್? ಇತ್ತ ಲಕ್ಷ ಕೊಡ್ರಿ ನೀವು, ಇಟ್ಟಟ್ಟ ಹಂಗ ಹಿಂಗ ಅನ್ನಕ್ ಹೋಗ್ಬೇಡ್ರಿ.
ಮೊದಲಿಗೆ ದ್ರೌಪದಿ ಇಲ್ಲೇ ಅರ್ಧ ದಾರಿ ಒಳಗ ಹೋದ್ರು.
ಹಾ, ಹೌದ್ ಹೌದ.
ಯಾಕೆ ಹೋದಳು?
ಯಾಕ್ ಹೋದ್ರು?
ಆಕಿಯಲ್ಲೊಂದು ತಪ್ಪಿತ್ತು.
ಹಾ ಹಾ,
ಅರ್ಜುನನ ಮ್ಯಾಲೆ ಅತಿಯಾದ ಪ್ರೀತಿ ಇತ್ತು.
ಹೌದು,
ಅರ್ಜುನನ ಬಿಟ್ಟ ಅನ್ಯ ಗಂಡಂದಿರಿಗೆ ಅಷ್ಟು ಪ್ರೀತಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಎರಡನೆಯದಾಗಿ ಸಹದೇವ್ ಹೋದ, ಅವನಲ್ಲಿ ಅಹಂಕಾರ ಇತ್ತು.
ಹೋದ್ ಹೌದು.
ಏನ್ ಅಹಂಕಾರ ಇತ್ತು?
ಏನಿತ್ತು?
ನಾನು ತ್ರಿಕಾಲ ಜ್ಞಾನಿ ಇದ್ದೀನಿ, ಮುಂದಾಗತಕ್ಕಂಥ ವಿಷಯ ಹಿಂದಾಗತಕ್ಕಂಥ ವಿಷಯ ಗೊತ್ತು ಇದ್ರು ಮುಚ್ಚಿಟ್ಟುಕೊಂಡಿದ್ದ.
ಹೌದು ಹೌದು ಹೌದು.
ಮತ್ತ ನಕುಲನು ನಡುವೆ ಹೋದ.
ಹಾ,
ನಕುಲನಲ್ಲಿ ಹಮ್ಮಿತ್ತು. ಏನಿತ್ತು?
ಏನಿತ್ತು?
ನನ್ನಂತ ಸುಂದರ ಯಾರು ಇಲ್ಲ ತಿಳಿ ಹಮ್ಮಿತ್ತು.
ಹಮ್ಮಿತ್ತು.
ಮತ್ತ ಅರ್ಜುನ ಯಾಕೆ ಹೋದಪ್ಪ ಅಂತಂದ್ರ, ಅರ್ಜುನಲ್ಲಿ ಅಹಂಭಾವಿತ್ತು.
ಹಾ ಹಾ,
ನಾನು ಮೂರು ಲೋಕದ ಗಂಡ, ನನ್ನಂತ ವೀರ ಸೂರ್ಯ ಯಾರಿಲ್ಲತ್ತಿದ್ದ.
ಹೌದು ಹೌದು
ಭೀಮ ತಿನ್ನುವುದರಲ್ಲಿ ಮತ್ತು ಬಿರ್ನುಡಿಗಳಾಡುವುದರಲ್ಲಿ ಅವನಿಗೂ ಕೂಡ ಆಯ್ತು.
ಹೌದು. ಹಾ ಹಾ, ಲೆಕ್ಕ ತಪ್ಪಬಾರ್ದು ಒಟ್ಟ.
ನನ್ನ ಧರ್ಮರಾಜನು ನೇರವಾಗಿ ಸ್ವರ್ಗಕ್ಕೆ ಹೋಗಿಲ್ಲ, ಶರೀರ ಸಮೇತ ಸ್ವರ್ಗಕ್ಕೆ ಕರ್ಕೊಂಡು ಹೊಕ್ಕೆ ಮತ್ತು ಹೋದ್ರ ಸ್ವರ್ಗದೊಳಗ ನನ್ನ ತಮ್ಮಂದಿರ್ಲ ಅಂತೇಳಿ ಮೊಟ್ಟ ಮೊದಲಿಗೆ ನರಕಕ್ಕೆ ಬಂದಾನ.
ಹೋಗಿಲ್ಲ. ಹೌದ್
ಅವನು ಮಾಡಿದ ತಪ್ಪೈತಿ.
ಹೌದ್ ಹೌದ್ರಿ.
ಅವನಲ್ಲಿ ತಪ್ಪಿರ್ಲಿಲ್ಲಪ್ಪ ಅಂತಂದ್ರೆ ನೇರವಾಗಿ ಸ್ವರ್ಗಕ್ಕೆ ಹೋಗಬೇಕಾಗಿತ್ತು.
ಹೌದ್
ಕೌರವರಲ್ಲಿ ಧರ್ಮ ಇಲ್ಲ ಅಂದಿರಿ.
ಹೌದ
ದುರ್ಯೋಧನ ನೇರವಾಗಿ ಸ್ವರ್ಗಕ್ಕೆ ಹೋಗ್ಯಾನ, ಸತ್ರು ಕೂಡ ವೀರ ಮರಣ ಹೊಂದಿ ಸ್ವರ್ಗಕ್ಕೆ ಹೋಗ್ಯಾನ.
ಹೌದ,
ಕರೆ ಧರ್ಮರಾಯಿ ಶರೀರ ಸಮೇತ ಹೋದ್ರು ಕೂಡ ಸ್ವರ್ಗಕ್ಕೆ ಹೋಗೋದಾಗಲಿಲ್ಲ.
ಆಗಲಿಲ್ಲ.
ಒಂದು ಮಾತು ಹೇಳಿದ್ರು ಅವರು, ಧರ್ಮೋ ರಕ್ಷತ ರಕ್ಷತಿ ಅಂತೇಳಿ ಧರ್ಮ ರಕ್ಷಣೆಗಾಗಿ ಬಂದಾನಂದ್ರು.
ಏನಂದ್ರು? ಹೌದು.
ಕೃಷ್ಣ ಮಾಡಿದ್ದೇನು?
ಏನು?
ಆಯುಧ ಮುಟ್ಟುವುದಿಲ್ಲ ಅಂದ.
ಹಾ,
ಏಳನೇ ದಿನದ ಯುದ್ಧದಾಗ ಚಕ್ರಾಯುಧ ಹಿಡಿದ ಹೊಡೆಯಾಕಾದ ಯಾರಿಗೆ? ಭೀಷ್ಮ ಪಿತಾಮನಿಗೆ.
ಹೌದ್,
ಮತ್ತ ಕೃಷ್ಣನಲ್ಲಿ ಧರ್ಮ ಇತ್ತಂದ್ರ ಆಯುಧ ಎತ್ತಲತ್ತ ಮಾತು ಕೊಟ್ಟವ ಯಾಕ ಆಯುಧ ಎತ್ತಿದ?
ಎತ್ತಿದ.
ಅವನಲ್ಲಿ ಧರ್ಮ ಇತ್ತೋ ಏನು ಇದ್ದಿದ್ದಿಲ್ಲೋ?
ಎದ್ದಿದ್ದಿಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಹಾ, ಏನಂದ್ರು?
ಏನ್ ಹೇಳಿದ್ರು?
ಹಾ
ತ್ರಿಮೂರ್ತಿಗಳ ಸತಿಯವರಾಗಿರ್ತಕ್ಕಂಥ ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯರ ಮಾತು ಕೇಳಿ ಜಗತ್ತನ್ನಾಳುವಂತ ಬ್ರಹ್ಮ ವಿಷ್ಣು ಮಹೇಶ್ವರರು ಆ ಧರ್ಮ ರಕ್ಷಣೆಗಾಗಿ ಹುಟ್ಟ್ಯಾರತ್ತಿ ಮೊದಲು ನೀವೇ ಹೇಳಿದ್ರಿ.
ಹಾ, ಹೌದು ಹೇಳಿದ್ರಿ.
ಮತ್ತೆ ಹೇಳಿದ್ರು, ಅನುಸೂಯನ ಭಕ್ತಿ ನೋಡಕ ಬಂದಿದ್ರ ಅಂತ ಹೇಳ್ಯಾರ, ಧರ್ಮದಿಂದ ಕೂಸಾಗಿ ಆ ಆಡ್ಯಾರ ಅಂತ ಹೇಳಿದ್ರಿ.
ಹೌದ್. ಹಾ, ಹೌದು.
ಅವರಲ್ಲಿ ಧರ್ಮ ಇತ್ತಂದ್ರ ಬ್ಯಾರೆದವರ ಪತ್ನಿಯನ್ನ ದಿಗಂಬರಿಯಾಗಿ ನೋಡ್ಬೇಕಂತಕ್ಕಂತ ಆಶಾಭಾವನೆ ಹುಟ್ಟೈತಂದ್ರ ಅವರಲ್ಲಿ ಧರ್ಮ ಎಲ್ಲಿ ಉಳ್ದದ?
ಹಾ, ಎಲ್ಲಿ ಉಳ್ದದ?
ಸೋಮ ಮಾಸ್ತರ್ ಅವ್ರ ಇತ್ತಾಗ ಲಕ್ಷ ಕೊಡ್ರಿ, ಒಂದ್ ಮಾತು ಹೇಳಿದ್ರಿ ಅವ್ರ ಬೀರು ಸರ್.
<laughs> ಏನ್ ಹೇಳಿದ್ರಿ?
ಏನ್ ಹೇಳಿದ್ರಪ್ಪ ಅಂತಂದ್ರ, ಧರ್ಮ ಉಳಿಸೋದಕ್ಕಾಗಿ ಧರ್ಮ ರಕ್ಷಣಕ್ಕಾಗಿ ಹುಟ್ಟಿ ಬಂದವರು ದೇವಾನ ದೇವತೆಗಳದಾರ.
ಹೌದು.
ಅಂದ್ರ ಜಗತ್ತಿನ ಆತಕ್ಕಂತ ಶಕ್ತಿ ಯಾರಲ್ಲೈತಿ? ಬ್ರಹ್ಮ ವಿಷ್ಣು ಮಹೇಶ್ವರರ್ ಅಂತಲೈತಿ.
ಹೌದು ಹೌದು.
ಅಂತವ್ರ ಒಬ್ಬಕ್ಕಿ ಹೆಣ್ಣು ಮಗಳನ್ನ ಹುಟ್ಟಿದ ಮರಸಲೆ ನೋಡ್ಬೇಕು ಅನ್ನೋ ಆಸೆ ಅವರಲ್ಲಿ ಯಾಕೆ ಹುಟ್ತಿ? ಜಗ ಉದ್ಧಾರ ಮಾಡಕ್ ಬಂದಾರ ಅವ್ರು.
ಅಂದ್ರೆ ಹೆಂಡತಿ ಮಾತು ಕೇಳಿ ಹಿಂಗ್ ಮಾಡ್ಯಾರ ಅಂದ್ರ ಧರ್ಮ ಎಲ್ಲಿ ಉಳಿತು?
ಮತ್ತ ಅಂತ ಧರ್ಮವಂತರಿದ್ರ ಅಂದ್ರ ಹೇಳ್ಬೇಕಾಗಿತ್ತಲ್ಲ ಸರಸ್ವತಿ ಪಾರ್ವತಿ ದೇವಿಗೆ.
ಅದಕ್ಕೆ ಹೆಂಡತಿ ಮಾತು ಕೇಳೋದಕ್ಕೆ ಏನಾಗ್ಯದ ಗೊತ್ತದೇನು?
ಏನಾಗ್ಯದ?
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಅಂದಾರ, ರಾಧಾ ಕೃಷ್ಣ ಗೋಪಾಲ್ ಅಂದಾರ.
ಹಾ, ಹೌದೌದು.
ಯಾಕ ಹೆಂಡತಿ ಮಾತು ಕೇಳಿ ಬ್ಯಾರೆದವರ ಹೆಂಡತಿಯನ್ನ ದಿಗಂಬರಿಯಾಗಿ ನೋಡ್ಬೇಕಂತಕ್ಕಂತ ಆಸೆ ಐತಿ. ಮತ್ತ ನೀವ್ ಹೇಳ್ತಿ ಧರ್ಮದಿಂದ ಆಗ್ಯದ ಅಂತ ಹೇಳ್ತೀರಿ ಸರ.
ಎಟ್ಟು ಬೇಕಾದಟ್ಟು ಸಾಹುಕಾರಲ್ಲಿ ಎಟ್ಟು ದಾನ ಮಾಡ್ಲಿ, ಒಬ್ಬಕ್ಕಿ ಹೆಣ್ಣು ಮಗಳು ಹೋಗಿ ಕೈ ಜಗಿದಂದ್ರ ಅವನಲ್ಲಿ ಆ ಧರ್ಮನ ಉಳಿಯಂಗಿಲ್ಲ, ಅದು ದಾನ ಉಳಿಯಂಗಿಲ್ಲ ಅಂತ ತಾವೇ ಹೇಳ್ಯಾರ. ಮತ್ತ ಒಬ್ಬಕ್ಕಿ ಹೆಣ್ಣು ನಾ ಹಿಂಗ ನೀಡಾಕ್ ಬಂದ್ರ ನೀಡಿಸ್ಕೊಳ್ಳೋದಿಲ್ಲ, ನೀ ಹುಟ್ಟಿದ ಮರಾಸಲೆ ಬಂದು ನೀಡಿದ್ರ ನಾವು ನೀಡಿಸ್ಕೋತೀವಿ ಅಂದ್ರಂತ.
ಇರ್ಲಿ,
ಎಲ್ಲದ ರೀ ಧರ್ಮ ಸರ?
ಯಾಕಂತ ಕೇಳಿದ್ರ ಧರ್ಮ ಅಂದ್ರ ಏನು ತಿಳ್ಕೊಂಡ್ರಿ ನೀವು ನಿಜವಾಗಿ ಮುಂದಿನ ಸಂಧಿಗೆ ಹೇಳ್ರಿ. ಅಂದ್ರ ಧರ್ಮ ಅಂದ್ರ ಏನಂತ ತಿಳ್ಕೊಂಡ್ರಿ ನಿಮ್ಮ ಪಾಯದೊಳಗ?
ಹಾ, ಧರ್ಮ ಅಂದ್ರ ನಡೆಯುವುದದ.
ಯಾಕಂತ ಕೇಳಿದ್ರ ವಿಷಯಗಳು ದುರ್ಯೋಧನ
ಇರ್ಲಿ ಇರ್ಲಿ.
ದುರ್ಯೋಧನನಲ್ಲಿ ಅಂದ್ರ ಕೌರವರಲ್ಲಿ ಧರ್ಮ ಇಲ್ಲ ಅಂದ್ರಿ ಕರೆ, ಕೌರವರಲ್ಲಿ ಧರ್ಮ ಇಲ್ಲ ಅಂತ ಹೇಳಿ ಬ್ಯಾಡ್ರಿ.
ಹೌದ್ ಹೌದ.
ದುರ್ಯೋಧನ ಎಷ್ಟೇ ಕ್ರೋಧ ಇದ್ರು ಕೂಡ ಅದೇ ಭೀಷ್ಮ ಪಿತಾಮಹ ಒಂದು ವಿದ್ಯೆ ಕಲಿಸಿದವನಿಗೆ ಜಲಸ್ತಂಭನ ವಿದ್ಯೆ ಅಂತ ಹೇಳಿ.
ಸರ ಹಾ,
ಅವಾಗೊಂದು ಮಾತು ಹೇಳಿದ ಭೀಷ್ಮ ಪಿತಾಮಹ, ಅಲ್ಲೋ ನಿನ್ನ ಛಲ ನೋಡಿದ್ರ ನಿನ್ನಲ್ಲಿ ಬ್ಯಾರೆದವ್ರ ಮಾತು ಕೇಳಿ ಹಾಳಾಗ್ಲಿಲ್ಲಪ್ಪ ಅಂತಂದ್ರ ನನ್ನ ಮೊಮ್ಮಕ್ಕಳೊಳಗೆ ನಿನ್ನಂತ ಶ್ರೇಷ್ಠ ಯಾರು ಇದ್ದಿದ್ದಲ್ಲೋ, ಬ್ಯಾರೆದವ್ರ ಮಾತು ಕೇಳಿ ಹಾಳಾದಿ, ಕೊನೆಯ ಕಾಲದೊಳಗಾದ್ರೂ ನಿನಗ ಅನುಕೂಲ ಆಗ್ಲತ್ತೇಳಿ ಜಲಸ್ತಂಭನ ವಿದ್ಯೆಯನ್ನ ಭೀಷ್ಮ ಪಿತಾಮಹ ದುರ್ಯೋಧನಗ ಕಲಿಸಿದ.
ಏನಂದ? ಹಾ, ಹೌದ್, ಹೌದ್ ಹೌದು ಹೌದು ಹಾ ಹಾ, ಯಾಕ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಧರ್ಮ ಇಲ್ಲ ಬ್ಯಾರಿ, ಧರ್ಮ ಯುದ್ಧ ಆಗ್ಯದ ಕರೆ ಧರ್ಮದಿಂದ ಯಾರು ಗೆದ್ದಾರ?
ಐತೆ. ಹಾ,
ಪಾಂಡವರಲ್ಲಿ ಧರ್ಮ ಇತ್ತಂದ್ರ ಆ ಸುಳ್ಳು ಹೇಳಿ ದ್ರೋಣಾಚಾರ್ಯರನ್ನ ಹತನಾಗಿ ಮಾಡಿದರು.
ಹೌದು ಹೌದು,
ಮೋಸ ಮಾಡಿ ಕರ್ಣನನ್ನ ಕವಚ ಕುಂಡಲ ದಾನ ಪಡಿಸಿಕೊಂಡು ಕರ್ಣನನ್ನು ಹೊಡೆದ್ರು, ಶಲ್ಯನನ್ನು ಹೊಡೆದ್ರು.
ಹೊಡೆದ್ರು, ಹೌದ್.
ಹಿಂಗ ಇಲ್ಲಿ ಧರ್ಮ ಇತ್ತಪ್ಪ ಅಂತಂದ್ರ ನೇರವಾಗಿ ಯುದ್ಧ ಮಾಡಿ ಯಾರನ್ನು ಹೊಡೆದಾರ ಮುಂದಿನ ಸಂಧಿಗೆ ಹೇಳ್ರಿ.
ನೀವ್ ಎಲ್ಲಾರ ಹಂಗ ಗೊಳಗೊಳಗಳ ಬ್ಯಾಡ ನಮಗ.
ಅದಕ್ಕಿರ್ಲಿ, ಇನ್ನು ನಮಗೊಂದು ಪ್ರಶ್ನೆ ಕೇಳಿದ್ದೇವಲ್ಲ, ನಾವೊಂದು ಅವರಿಗೆ ಪ್ರಶ್ನೆ ಕೇಳಿದ್ದೀವಿ.
ಏನಂತ ಕೇಳಿದ್ರಿ?
ಏನು ಕೇಳಿದೆಪ್ಪ ಅಂತಂದ್ರ, ಹುಟ್ಟುತ್ತಿಗೆನೆ ಮುರುವಿನ ಹೆಜ್ಜಿದ್ದು ಅಂತ ನಾವು ಕೇಳಿದ್ವಿ. ಅವ್ರು ಕಿವಿಯೊಳಗ ಮುರು ಇದ್ದ ತಿಳ್ಕೊಂಡಾರ.
ರಾಕಿದ್ದಾರ ಮಾಡಿಸ್ಕೊಂಡಿರ್ತಾರ ಮುರು.
ಹಂಗಲ್ಲ, ಮುರುವಿನ ಹೆಜ್ಜಿ ಹುಟ್ಟುತ್ತಿಗೆನೆ ಕಿವಿಯೊಳಗಿರ್ತಾವ, ನನ್ನ ಕೂನ್ ಹಿಡಿ ಅಂತ ಹೇಳಿದ್ದ.
ಹೌದ್.
ಆ ಹಿಡಿ ಅಂತ ಅಂತಕ್ಕಂತ ಹಾಲು ಮತದ ಪವಾಡ ಪುರುಷ ಯಾರಪ್ಪ ಅಂತಂದ್ರ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹೇಮವಾಡಿಗೆ ಸೈಬಣ್ಣ ಮುತ್ಯ.
ಹೌದಾ?
ಆ ವರ ಪಡ್ಕೊಂಡಿರ್ತಕ್ಕಂತ ಹೆಣ್ಣು ಮಗಳು ಕರಿಯಮ್ಮ, ಆಕೆ ಗಂಡ ಬಸಪ್ಪ.
ಹಾ, ಸೋಮು ಮಾಸ್ತರ್ ಹೇಳಿರ್ತಕ್ಕಂತ
ಆ ಹೊಟ್ಟಿಲಿ ಹುಟ್ಟಿ ಬರುವಂತ ಮಾತು ಕೊಟ್ಟವ ಹೇಮವಾಡಿಗೆ ಸೈಬಣ್ಣಜ್ಜ.
ಹೌದು.
ಈಗ ನೋಡಿದ್ರು ಅಲ್ಲಿ ಪವಾಡ ಆ ಊರ್ ಒಳಗಿನ ಹಿರಿಯರು ಕೇಳಿದ್ರು ಸಿಗುತ್ತದ, ಬುಕ್ಕಿನೊಳಗೆ ನೋಡಿದ್ರು ಸಿಗುತ್ತದ.
ಸಿಗ್ತದ. ಹೌದ್, ಬುಕ್ ಹೌದ್ ಹೌದ್.
ಹಾಲ ಮತಕ್ಕ ಸಂಬಂಧ ಇಲ್ಲ ಬ್ಯಾಡ್ರಿ, ಅವನು ಕೂಡ ರೇವಣ ಸಿದ್ದೇಶ್ವರನ ಪರಮ ಭಕ್ತ.
ಹೌದು ಹೌದು.
ಹೌದಿಲ್ಲ?
ಆಗಲೇ ಸೋಮು ಸರ್ ಹೇಳಿದ ಉತ್ತರ ಸರಿಯಾಗಿಲ್ಲ, ತಪ್ಪದು.
ಹಿಂಗದ. ಅದಕ್ಕೆ ಬಹಳ ಮಾತನಾಡಲಾರ್ದ ಯಥಾ ಪ್ರಕಾರದ ಚಾಲ್ ಹಾಡಿ ನಮ್ಮ ಅಣ್ಣವ್ರೊಂದ ಜಾನಪದ ಹಾಡಂದಾರ. ಅದಕ್ಕ ಅದನ್ನು ಹಾಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ಈಗ ಯಥಾ ಪ್ರಕಾರ ಚಾಲ್ ಹಾಡಿ ಸರ್ ಜೋಡಿಕ್ಲ ಅಂತ ಚಾನ್ಸ್ ಹೋಗ್ತದ.
ಅಲ್ಲಿ ಇವತ್ತೈತಿ, ಮತ್ತ ರಾತ್ರಿ ಐತಿ ನಮಗ ನಿಮಗ ಅಲ್ಲಿ ಆಗ್ಲಿ ದಾನ ಧರ್ಮ ಏನೈತೆ ಅನ್ನೋದು.